ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಯಾ ದೇವಿ ಸರ್ವಭೂತೇಷು ತಸ್ಯೈ ನಮೋ ನಮಃ. ಓಂ ಘಂಟಾಯಾಂ ವಾಸುದೇವಂತ ಜಿಹ್ವಯಾಚಾಯ ದೇವತೋ ರಾಜ್ಯಾ ಭವತಿ. ಭಾರತ್ ಮಾತಾ ಕಿ ಜೈ. ಓಂ ಶ್ರಿಯೇ ಜಾತಶ್ರಯ ಆನಿರ್ಯಾಯ ಶ್ರಯಂ ಭಯಾದ್ರವ್ಯಾ ದದಾತಿ ಶ್ರಯಂ ವಸಾಃ ಸಹನೋ ಭುನಕ್ತು ಸಹ ವೀರ್ಯಂಕರವಾಹವೈ ತೇಜಸ್ವಿನಾವಧೀತಮಸ್ತು ವಾಗರ್ತವ ಸಂಪ್ರಕ್ತ ವಾಗರ್ಥ ಪ್ರತಿಪದೇ ಜಗತಃ ಪಿತರೋ ವಂದೇ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಭೆಗೆ ತಾಲೂಕಿನಾದ್ಯಂತ ಸುಮಾರು ಎರಡು ಸಾವಿರದ ಏಳುನೂರಷ್ಟು ಸದಸ್ಯರು ನಮ್ಮ ಬ್ಯಾಂಕಿನಲ್ಲಿ ಸದಸ್ಯತ್ವವನ್ನು ಪಡೆದಿದ್ದೇವೆ. ಈ ಒಂದು ಸಭೆಗೆ ನಮ್ಮ ಎಲ್ಲ ಆಡಳಿತ ಮಂಡಳಿಯವರು, ನಮ್ಮ ಉಪಾಧ್ಯಕ್ಷರಿಂದ ಎಲ್ಲ ಆಡಳಿತ ಮಂಡಳಿ ಮಂಡಳಿಯವರು ಈ ಒಂದು ಸಭೆಗೆ ಹಾಜರಾಗಿದ್ದಾರೆ. ಅದರ ಜೊತೆಗೆ ತಾವೂ ಎಲ್ಲ ಸರ್ವ ಸದಸ್ಯರು ಹಾಜರಾಗಿದ್ದಾರೆ. ನಮ್ಮ ಪತ್ರಿಕಾ ಮಿತ್ರರು ಎಲ್ಲರೂ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಮೊದಲನೇ ನಮಸ್ಕಾರ ಹೇಳ್ತಾ, ಈ ಒಂದು ನಮ್ಮ ಪಿಕಾರ್ಡ್ ಬ್ಯಾಂಕು ಇವ ಸುಮಾರು ಸಾವಿರದ ಒಂಬೈನೂರ ನಲವತ್ತರಿಂದ ಇಲ್ಲಿವರೆಗೆ ಯಾವ ರೀತಿ ನಡ್ಕೊಂಡು ಬಂದಿದೆ, Mulbagal ಬ್ಯಾಂಕ್ ಯಾವ ಯಾವ ಹಂತದಲ್ಲಿದೆ ಅಂತೇಳಿ ನಮ್ಮ ಮಾಜಿ ಅಧ್ಯಕ್ಷರಾದ ನೀಲಕಂಠಣ್ಣವರು ಮತ್ತೆ ಸುತ್ತು ಚಿನ್ನಣ್ಣವರು ಸವಿವರವಾಗಿ ಹೇಳಿದ್ದಾರೆ. ನಾನು ತಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಾಲ ನಾವು ಕೊಡ್ತೀವಿ, ಕೊಡೋಕೆ ನಾವು ರೆಡಿ ಇದ್ದೀವಿ. ಸರ್ಕಾರದಿಂದ ನಮ್ಮ ಸಾಲ ಎಷ್ಟು ನಮ್ಮ ಅಲೋಕೇಟ್ ಆಗುತ್ತೋ ಅದ್ರ ಪ್ರಕಾರ ನಾವು ಕೊಡ್ತೀವಿ. ಆದರೆ ದಯವಿಟ್ಟು ಜನರಲ್ಲಿ ನಾವು ಪದೇ ಪದೇ ಮನವಿ ಮಾಡೋದಿಷ್ಟೇ, ಬಟ್ ಸಾಲ ಮನ್ನಾ ಆಗತ್ತೆ, ಸಾಲ ಮನ್ನಾ ಆಗತ್ತೆ ಅಂತ ಜನರಲ್ಲಿ ಒಂದು ಮೂಢನಂಬಿಕೆ ಇದೆ. ಪಿಕಾರ್ಡ್ ಬ್ಯಾಂಕು ಎಲ್ಲಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಪಿ ಎಲ್ ಬ್ಯಾಂಕಲ್ಲಿ ಸಾಲ ಮನ್ನಾ ಆಗೋದೇ ಇಲ್ಲ. ಇದುವರೆಗೆ ಸಾವಿರದ ಒಂಬೈನೂರ ನಲವತ್ತರಿಂದ ಇದುವರೆಗೆ ಆಗೇ ಇಲ್ಲ ಈ ಡೇಟ್ವರೆಗೂ. ಬೈ ಚಾನ್ಸ್ ಏನಾದ್ರು ಆದ್ರೆ, ಸರ್ಕಾರಗಳೇನಾದ್ರು ಒಳ್ಳೆ ನಿರ್ಧಾರ ತಗೊಂಡ್ರೆ ಬಡ್ಡಿ ಮನ್ನಾ ಆಗತ್ತೆ ಹೊರತು ಅಸಲು ಮನ್ನಾ ಆಗೋದೇ ಇಲ್ಲ. ಇದೊಂದು ದಯವಿಟ್ಟು ಪ್ರತಿಯೊಬ್ಬರಲ್ಲೂ ಸದಸ್ಯರಲ್ಲೂ ಇದೊಂದು ಒಂದು ಮನ ಇದು ಮನಸ್ಸಲ್ಲಿ ದುಡಿಗನ ಆಗ್ತದೆ. ಇದೊಂದು ತಗೋಬೇಕು ತಗೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ನಾವು ಸುಮಾರು ಈ ವರ್ಷ ಅನೇಕ ದಾನಿಗಳಿಂದ ನಮ್ಮ ಜೋಗಕಾಸ್ತಿ ಮುನೇಶ್ ಅಂತಿದ್ದಾರೆ, ಅವರಿಂದ ನಮ್ಮ ಬ್ಯಾಂಕ್ಗೆ ಒಂದು ಕಂಪ್ಯೂಟರ್ ತಗೊಂಡ್ವಿ. ಅದ್ರ ಜೊತೆಗೆ ಅನೇಕ ದಾನಿಗಳಿಂದ ನಮ್ಮ ಈ ಸಾಲಿನಲ್ಲಿ ಒಂದು ಬ್ಯಾಂಕಿಗೆ ಒಂದು ಜೀಪನ್ನು ಹನ್ನೊಂದೂವರೆ ಲಕ್ಷ ರೂಪಾಯಿ ಜೀಪನ್ನು ನಾವು ಪರ್ಚೇಸ್ ಮಾಡಿದ್ದೀವಿ. ಅಂದ್ರೆ ಅದು ಬ್ಯಾಂಕ್ ದುಡ್ಡಲ್ಲ, ದಾನಿಗಳಿಂದ ತಗೊಂಡಿರ್ತಕ್ಕಂಥ ದುಡ್ಡು.
ಅದರ ಜೊತೆಗೆ ಈ ಒಂದು ಬ್ಯಾಂಕ್, ಈ ಒಂದು ವ್ಯವಸ್ಥೆ, ಈ ಒಂದು ಈ ಸ್ಟೇಜ್ ಬರಬೇಕಾದ್ರೆ ನಮ್ಮ ಮಾಜಿ ಶಾಸಕರು, ಕೋಲಾರ ಹಾಲಿ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರ ಶ್ರಮ ಅನೇಕ ಕೊಟ್ಟಿದೆ. ಅವರ ಒಂದು ಶ್ರಮದಿಂದ ಈ ಬ್ಯಾಂಕ್ ನಡೀತಾ ಇದೆ. ನೀವು ಅಲ್ಲಿ ಕೂತಿರ್ಬೇಕಾದ್ರೂ ಅವರಿಂದ, ನಾವು ಇಲ್ಲಿ ಕೂತಿರ್ಬೇಕಾದ್ರೂ ಅವರಿಂದ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮತ್ತೆ ನಮ್ಮ ಬ್ಯಾಂಕಲ್ಲಿ ಸಿ ಸಿ ಕ್ಯಾಮ್ರಾ ಒಂದು ಇರಲಿಲ್ಲ. ಆ ಸಿ ಸಿ ಕ್ಯಾಮ್ರಾ ಕೂಡ ಸಮೇತ ನಮ್ಮ ಸಮಾಜ ಸೇವಕರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದಂಥ ನಮ್ಮ ವಿ ಆದಿನಾರಾಯಣ ಅವರು ಮೊನ್ನೆ ನಲವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಸಿ ಸಿ ಕ್ಯಾಮ್ರಾನ ಹಾಕ್ಸಿದ್ದಾರೆ. ಅವ್ರಿಗೂ ಈ ಸಮಯದಲ್ಲಿ ಧನ್ಯವಾದಗಳು ಹೇಳ್ತೇನೆ. ತಮ್ಮಲ್ಲಿ ಪದೇ ಪದೇ ನಾನು ತಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಸರಿಯಕ್ಕೆ ನಾವು ಯಾವುದೇ ಸಾಲ ಕೊಡೋದ್ರಲ್ಲಾಗ್ಲಿ, ಸಾಲ ವಸೂಲಿಯಲ್ಲಾಗ್ಲಿ, ನಮ್ಮ ಆಡಳಿತ ಮಂಡಳಿಯಲ್ಲಾಗ್ಲಿ ಯಾವುದೇ ಒಂದು ಪಕ್ಷಪಾತವಿಲ್ಲದೆ ನಿಷ್ಪಕ್ಷಪಾತವಾಗಿ ಟ್ರಾನ್ಸ್ಪರೆಂಟ್ ಆಗಿ ನಾವು ಪಾರದರ್ಶಕತೆಯಿಂದ ಒಂದು ಬ್ಯಾಂಕಿನ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದುವರೆಗೆ ಐದು ಕಳೆದ ಐದು ವರ್ಷಗಳಿಂದಾನು ಅಷ್ಟೇ, ಯಾ- ಮೊದಲಿನ ಮೊದಲು ಸುಮಾರು ಈ ಬ್ಯಾಂಕ್ ಸ್ಥಾಪನೆ ಆದಾಗ್ಲಿಂದನೂ ಅನೇಕ ಆಡಳಿತ ಮಂಡಳಿಗಳು ಬಂದು ಹೋಗಿರ್ಬೋದು. ಅವರು ಸಮೇತ ಯಾರು ಪ್ರತಿಯೊಬ್ಬರು ನಿಷ್ಪಾತ ಪಕ್ಷಪಾತವಾಗಿ ನಡ್ಕೊಂಡ್ ಬಂದಿದ್ದಾರೆ. ಅವರೆಲ್ಲ ಆ ಹಾದಿಯಲ್ಲಿ ಬಂದಿರೋದಕ್ಕೆ ನಾವು ಈ ಬ್ಯಾಂಕ್ ಈ ಸ್ಟೇಜ್ ಈ ಒಂದು ಸ್ಥಿತಿಯಲ್ಲಿ ಇರೋದು ಅಂತ ಹೇಳ್ತಾ ಈ ಒಂದು ಸಭೆಗೆ ತಮ್ಮೆಲ್ಲರೂ ಈ ಸರ್ವ ಸದಸ್ಯರು ಆಗಮಿಸಿ ತಮ್ಮದೇ ಆದಂತಹ ಒಂದು ಅನೇಕ ಸಲಹೆ ಸೂಚನೆಗಳನ್ನು ಕೊಟ್ಟು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.